ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. TET ಎಕ್ಸಾಮ್ಗೆ ಸಂಬಂಧಪಟ್ಟಂತ ಅದರಲ್ಲಿ ಪೇಪರ್ 1ಕ್ಕೆ ಅತಿ ಹೆಚ್ಚು ಇವು ಕ್ವಶನ್ಸ್ಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ಪೇಪರ್ 2ಕ್ಕೂ ಕೂಡ ಸ್ವಲ್ಪ ಚಳುವಳಿ ರಿಲೇಟೆಡ್ ಕ್ವಶನ್ಸ್ಗಳು ಬರ್ತಿರ್ತವೆ. ಪರಿಸರಕ್ಕೆ ಸಂಬಂಧಿಸಿದಂತ ಪ್ರಮುಖ ದಿನಾಚರಣೆಗಳ ಮೇಲೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಯಾವ್ಯಾವ ದಿನಗಳನ್ನ ಆಚರಿಸ್ಕೊಳ್ತೀವಿ, ಜೊತೆಗೆ ಪ್ರಮುಖ ಯೋಜನೆಗಳ ಮೇಲೆ ಕ್ವಶನ್ಸ್ಗಳಿದಾವೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲಾ ಪ್ರಶ್ನೆಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪರಿಸರಕ್ಕೆ ಸಂಬಂಧಿಸಿದಂಥ ದಿನಾಚರಣೆಗಳನ್ನ ನಾನು ಹೇಳುವಂಥ ದಿನಾಚರಣೆಗಳನ್ನ ಅಷ್ಟೇ ನೋಟ್ ಮಾಡ್ಕೊಡ್ರಿ. ವಿಶ್ವ ಜೌಗು ದಿನ ಅಥವಾ ವೆಟ್ಲ್ಯಾಂಡ್ ಡೇ ಅಂತೇಳಿ ಕರಿತೀವಿ, ಅದನ್ನ ಫೆಬ್ರವರಿ 2ರಂದು ಆಚರಣೆ ಮಾಡ್ತಾರೆ. ಅಂತಾರಾಷ್ಟ್ರೀಯ ವನ್ಯಜೀವಿ ದಿನ ಕೇಳ್ತಾನೆ ಮಾರ್ಚ್ 3. ವಿಶ್ವ ಗುಬ್ಬಚ್ಚಿ ದಿನ ಆಲ್ರೆಡಿ ಇದನ್ನು ಕೇಳಿದಾನೆ ಮಾರ್ಚ್ 20. ವಿಶ್ವ ಅರಣ್ಯ ದಿನ ಕೇಳ್ತಾನೆ ಮಾರ್ಚ್ 21. ವಿಶ್ವ ಜಲ ದಿನ ಕೇಳಿದಾನೆ ಮಾರ್ಚ್ 22. ವಿಶ್ವ ಹವಾಮಾನ ದಿನ ಕೇಳಿದಾನೆ ಮಾರ್ಚ್ 23. ನೆಕ್ಸ್ಟ್ ವಿಶ್ವ ಲೋಹಧಾರಣ ದಿನ, ಅದಿರು ದಿನ, ಈ ಥರ ಕೇಳಿಲ್ಲ ಇಲ್ಲಿ. ಆದರೂ ಕೂಡ ವಿಶ್ವ ಪೃಥ್ವಿ ದಿನ ಅಥವಾ ಭೂ ದಿನ ಅಂತ ಕರಿತೀವಿ ಏಪ್ರಿಲ್ 22. ಕತ್ತೆಗಳ ದಿನ ಮೇ 3. ನೆಕ್ಸ್ಟ್ ವಿಶ್ವ ಆಮೆಗಳ ದಿನ ಕೇಳ್ತಾನೆ ಮೇ 23. ನೆಕ್ಸ್ಟ್ ವಿಶ್ವ ತಂಬಾಕು ವಿರೋಧಿ ದಿನ ಕೇಳ್ತಾನೆ ಮಾದಕ ವಸ್ತುಗಳದು ಮೇ 31. ವಿಶ್ವ ಪರಿಸರ ದಿನ ಕೇಳ್ತಾನೆ ಜೂನ್ 8. ಸಾಗರ ದಿನ ಕೇಳಿದಾನೆ ಜೂನ್ 8. ವಿಶ್ವ ಯಾವಪ್ಪ ಅಂದರೆ ಇವಕ್ಕನ್ನ ಉಳ್ಕಿವೆಲ್ಲ ಇವಕ್ಕನ್ನ ಹಾಕಿರ್ತಾನೆ, ನೀವು ನೋಡ್ಕೊಡ್ರಿ. ಆದ್ರೆ ಎಕ್ಸಾಮ್ನಲ್ಲಿ ಯಾವ್ಯಾವ ಕೇಳಿದಾನಂತ ಅವಕ್ಕನ್ನ ಅಷ್ಟೇ ಹೇಳ್ಕೊತ ಹೋಗ್ತಿರ್ತಾನೆ. ವಿಶ್ವ ಜನಸಂಖ್ಯೆ ದಿನ ಕೇಳ್ತಾನೆ ಜುಲೈ 11. ವಿಶ್ವ ಹುಲಿ ದಿನ ಕೇಳ್ತಾನೆ ಜುಲೈ 29. ಸಿಂಹ ದಿನ ಕೇಳ್ತಾನೆ ಆಗಸ್ಟ್ 10. ವಿಶ್ವ ಆನೆ ದಿನ ಕೇಳಿದಾನೆ ಆಗಸ್ಟ್ 12. ನೆಕ್ಸ್ಟ್ ವಿಶ್ವ ಓಜೋನ್ ದಿನ ಇದನ್ನು ಸಾಕಷ್ಟು ಬಾರಿ ಕೇಳಿದಾನೆ ಸೆಪ್ಟೆಂಬರ್ 16. ನೆಕ್ಸ್ಟ್ ಕ್ವಶನ್ಸ್ನ ಕೇಳಿದಷ್ಟೇ. ವಿಶ್ವ ಮಣ್ಣು ದಿನ ಕೇಳ್ತಾನೆ ಡಿಸೆಂಬರ್ 5. ರೈತರ ದಿನ ಕೇಳಿದಾನೆ ಡಿಸೆಂಬರ್ 23. ಈ ಥರ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ ಇಂಪಾರ್ಟೆಂಟ್ ದಿನಾಚರಣೆಗಳ ಮೇಲೆ. ಇನ್ನು ಪರಿಸರಕ್ಕೆ ಸಂಬಂಧಿಸಿದಂಥ ಪ್ರಮುಖ ಚಳುವಳಿಗಳ ಮೇಲೆ ಎಕ್ಸಾಮ್ನಲ್ಲಿ ಫಿಕ್ಸ್ ಕ್ವಶನ್ಸ್ ಆಗ್ತವೆ. ಚಳುವಳಿಗಳನ್ನು ನಿಮ್ಗೆ ಸೀರಿಯಲ್ ಆಗಿನಾದ್ರೂ ಕೇಳ್ಬೋದು, ಅಥವಾ ಯಾವ ಚಳುವಳಿ ಎಲ್ಲಿ ನಡೀತು, ಅದು ಎಷ್ಟರಲ್ಲಿ ನಡೀತು, ಜೊತೆಗೆ ಅದರ ನಾಯಕ ಯಾರು, ಇದ್ರ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಂದೊಂದು ಚಳುವಳಿಗಳನ್ನು ನೋಡ್ಕೊತ ಬರೀ. ಪರಿಸರಕ್ಕೆ ಸಂಬಂಧಿಸಿದಂಥ ಪ್ರಮುಖ ಚಳುವಳಿಗಳೇ. ಒಂದನೇ ಚಳುವಳಿ ಯಾವುದಪ್ಪ ಅಂದ್ರೆ ಬಿಷ್ಣೋಯಿ ಚಳುವಳಿ ಅಂತೇಳಿ ಕರಿತೀವಿ. ಇದು ನಡೆದಿದ್ದು 1700ರಲ್ಲಿ ಕರಿತೀವಿ, ಕ್ರಿಸ್ತ ಶಕ 1700ರಲ್ಲಿ. ಎಲ್ಲಿ ನಡೀತು? ರಾಜಸ್ಥಾನದ ಕೆಜರ್ಲಿ ಮತ್ತು ಮಾರ್ವಾರ್ ಪ್ರದೇಶದಲ್ಲಿ ಈ ಚಳುವಳಿ ನಡೀತದ. ಇದರ ನಾಯಕತ್ವವನ್ನು ವಹಿಸಿದವರು ಅಮೃತಾದೇವಿ ಅಂತೇಳಿ. ಇದರ ಉದ್ದೇಶ ಏನು, ಎದರ ಸಲುವಾಗಿ ನಡೀತಿದ್ದು ಚಳುವಳಿ ಅಂತೇಳಿ ನೋಡಿದಾಗ, ಅರಮನೆ ನಿರ್ಮಾಣಕ್ಕೆ ರಾಜರ ಸೈನಿಕರು ಕಡಿಯುತ್ತಿದ್ದಂಥ ದೈವೀವನದ ಸಂರಕ್ಷಣೆ. ಅಂದ್ರೆ ದೈವೀವನ ಅಂತೇಳಿ ಅಲ್ಲೊಂದು ಕಾಡಿತ್ತು. ಆ ಕಾಡದ ಒಳಗಡೆ ಸಾಕಷ್ಟು ಈ ರಾಜರ ಸೈನಿಕರು ಏನು ಮಾಡ್ತಿದ್ರಪ್ಪ ಅಂದ್ರೆ ಆ ಮರಗಳನ್ನು ಕಡಿತಾ ಇದ್ರು. ಅದರ ರಕ್ಷಣೆಗೋಸ್ಕರ ನಡೆದಂಥ ಚಳುವಳಿನೇ ಬಿಷ್ಣೋಯಿ ಚಳುವಳಿ ಅಂತೇಳಿ ಕರಿತೀವಿ. ಅದರ ನಾಯಕತ್ವ ಅಮೃತಾದೇವಿ ವಹಿಸಿಕೊಂಡಿದ್ದರು.
ಇನ್ನು ನೆಕ್ಸ್ಟ್ ಎರಡನೇ ಚಳವಳಿ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಚಿಪ್ಕೋ ಚಳವಳಿ. ಇದನ್ನಂತರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಾಕಷ್ಟು ಬಾರಿ ಕ್ವಶನ್ಸ್ನ ಕೇಳ್ತಿರ್ತಾನೆ. 1973ರಲ್ಲಿ ಈ ಚಳವಳಿ ನಡೀತದ. ಇದು ನಡೆದಿದ್ದು ಎಲ್ಲಪ್ಪ ಅಂದ್ರೆ ಉತ್ತರಾಖಂಡದ ಚಮೋಲಿ ಮತ್ತು ಗರ್ವಾರ್ ಜಿಲ್ಲೆಗಳು ಅಂತ ಕರಿತೀವಿ. ಹಾಗಾದ್ರೆ ನಾಯಕರು ಯಾರ್ಯಾರು? ಎಲ್ಲರೂ ಒಬ್ಬರನ್ನೇ ಹೆಸರು ನೆನಪಿಡ್ತಾರೆ ಇದ್ರಾಗ, ಸುಂದರ್ಲಾಲ್ ಬಹುಗುಣ್ ಅಂತೇಳಿ. ಸುಂದರ್ಲಾಲ್ ಬಹುಗುಣ್ ಜೊತೆಗೆ ಚಾಂದಿ ಪ್ರಸಾದ್ ಅವರು ಕೂಡ ಇದ್ರು. ಚಾಂದಿ ಪ್ರಸಾದ್ ಭಟ್, ಗೋವಿಂದ್ ಸಿಂಗ್ ರಾವತ್, ಸುದೇಶಾ ದೇವಿ ಇವರು ಕೂಡ ಅದರ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಅರಣ್ಯ ಗುತ್ತಿಗೆದಾರರಿಂದ ಹಿಮಾಲಯದ ಅರಣ್ಯದ ಸಂರಕ್ಷಣೆ ಮಾಡುವುದಾಗಿತ್ತು. ಇನ್ನು ಇದಾದ ನಂತರ ಇವೆಲ್ಲ ಸೀರಿಯಲ್ ಇದಾವೆ ಚಳುವಳಿಗಳನ್ನು ನೆನಪಿಟ್ಕೊಳ್ರಿ. ಮೂರನೇ ಚಳುವಳಿ ಯಾವ್ದಪ್ಪ ಅಂದ್ರೆ ಸೈಲೆಂಟ್ ವ್ಯಾಲಿ ಚಳುವಳಿ ಅಂತ ಹೇಳಿ ಕರಿತೀವಿ. 1978ರಲ್ಲಿ ಈ ಚಳುವಳಿ ಏನಾಗಿದಪ್ಪ ಅಂದ್ರೆ ನಡೀತದ. ಇದು ಕೇರಳದ ಪಲ್ಕಾಡ್ ಜಿಲ್ಲೆಯ ಸೈಲೆಂಟ್ ವ್ಯಾಲಿ ನಿತ್ಯ ಹರಿದ್ವರ್ಣ ಕಾಡುಗಳ ಮೂಲಕ ಈ ಚಳುವಳಿ ನಡೀತದೆ. ಹಾಗಾದ್ರೆ ಈ ಚಳುವಳಿಯ ಉದ್ದೇಶ, ಇದರ ನಾಯಕತ್ವವನ್ನು ವಹಿಸಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಕೇರಳ ಶಸ್ತ್ರ ಸಾಹಿತ್ಯ ಪರಿಷತ್ತು ಮತ್ತು ಸುಗಾತಾ ಕುಮಾರಿ ಅಂತೇಳಿ ಇವರು ನಾಯಕತ್ವವನ್ನು ಏನು ಮಾಡ್ತಾರಪ್ಪ ಅಂದ್ರೆ ವಹಿಸ್ಕೋತಾರೆ. ಇದ್ರ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಜಲ ವಿದ್ಯುತ್ ಯೋಜನೆಯಿಂದ ನಾಶವಾಗಬಹುದಾದಂಥ ಸೈಲೆಂಟ್ ವ್ಯಾಲಿ ಅರಣ್ಯದ ರಕ್ಷಣೆ ಮಾಡುವುದ ಇದರ ಉದ್ದೇಶ ಆಗಿತ್ತು. ಇದಕ್ಕೋಸ್ಕರ ಇದನ್ನ ಸೈಲೆಂಟ್ ವ್ಯಾಲಿ ಚಳುವಳಿ ಅಂತ ಕೂಡ ಕರೀತಾರೆ. ಸರಿ, ನೆಕ್ಸ್ಟ್ ಏನು ಕ್ವಶನ್ಸ್ನ ಕೇಳ್ತಾರಪ್ಪ ಅಂದ್ರೆ ಜಂಗಲ್ ಬಚಾವೋ ಆಂದೋಲನ. ಇದನ್ನ ನಮಗ 5ನೇ ಹುಡುಗರಿಗೆ ಸತ್ಯಗೂ ಕ್ವಶನ್ಸ್ನ ಕೇಳಿದಾನೆ ಮೊರಾರ್ಜಿ RMS ನಲ್ಲಿ. ಇಂಥ ಪ್ರಶ್ನೆಗಳು ಕೂಡ ನಿಮ್ಗೆ ಎಕ್ಸಾಮ್ನಲ್ಲಿ ಬಂದಿದ್ದಾವು. ಜಂಗಲ್ ಬಚಾವೋ ಆಂದೋಲನ ಇದು 1982ರಲ್ಲಿ ನಡೀತದ. ಎಲ್ಲಿ ನಡೀತದಪ್ಪ ಅಂದ್ರೆ ಜಾರ್ಖಂಡಿನ ಸಿಂಗ್ಬಮ್ ಅಂತೇಳಿ ಒಂದು ಜಿಲ್ಲೆಯಲ್ಲಿ ನಡೀತದ. ಇದರ ನಾಯಕತ್ವವನ್ನು ಸಿಂಗ್ಬಮ್ನ ಆದಿವಾಸಿಗಳ ಜನಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಇದರ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಇದರ ಉದ್ದೇಶ ಏನಪ್ಪ ಆಗಿತ್ತಪ್ಪ ಅಂದ್ರೆ ಜಂಗ್ಬಂಗ್ ಅದರ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಜಂಗಲ್ ಬಚಾವೋದು ನೈಸರ್ಗಿಕವಾಗಿ ಭಾರತದಲ್ಲಿ ಕಂಡುಬರುವಂಥ ಸಾಲ್ ಅರಣ್ಯ ಪ್ರದೇಶವನ್ನು ಟೀಕ್ ಮರಗಳಿಂದ ಬದಲಿಸುವ ಸರ್ಕಾರದ ನಡೆಯಿಂದ ಸಾಲ್ ಎಂಬ ಮರಗಳನ್ನು ಸಂರಕ್ಷಿಸುವುದು ಅದರ ಉದ್ದೇಶ ಆಗಿತ್ತು. ಇನ್ನು ಇದನ್ನು ಬಿಟ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ಚಳವಳಿ ನಡೀತದ. ಆ ಚಳವಳಿ ಯಾವುದಪ್ಪ ಅಂದ್ರೆ ಅಪ್ಪಿಕೋ ಚಳವಳಿ ಅಂತೇಳಿ ಕರಿತೀವಿ. ಆ ಅಪ್ಪಿಕೋ ಚಳವಳಿ ನಡೆದಿದ್ದು 1983ರಲ್ಲಿ. ಚಿಪ್ಕೋ ಚಳವಳಿ ಅಂದ್ರೆ 1973, ಅಪ್ಪಿಕೋ ಚಳವಳಿ ಅಂದ್ರೆ ಅದ್ರ 10 ವರ್ಷ ಕೂಡಿಸಿದಾಗ 1983 ಬರ್ತದೆ. ಇದು ಕರ್ನಾಟಕದ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಂಥ ಒಂದು ಚಳವಳಿ. ಇದರ ನಾಯಕತ್ವವನ್ನು ವಹಿಸಿಕೊಂಡವರು ಪಾಂಡುರಂಗ ಹೆಗಡೆ. ಇದು ಸ್ವಾಭಾವಿಕ ಅರಣ್ಯ ಪ್ರದೇಶದ ವಾಣಿಜ್ಯೀಕರಣ ಮತ್ತು ಮರಗಳನ್ನು ನಾಶ ತಡೆಯುವುದು ಇದರ ಅಪ್ಪಿಕೋ ಚಳುವಳಿಯ ಉದ್ದೇಶ ಆಗಿತ್ತು. ಇನ್ನು ನೆಕ್ಸ್ಟ್ ಚಳುವಳಿ ಯಾವುದಪ್ಪ ಅಂದ್ರೆ ನರ್ಮದಾ ಬಚಾವೋ ಆಂದೋಲನ ಅಂತೇಳಿ ಕರೀತಾರೆ. ಈ ನರ್ಮದಾ ಬಚಾವೋ ಆಂದೋಲನ ಇದು 1985ರಲ್ಲಿ ನಡೆದಂಥ ಒಂದು ಚಳುವಳಿ. ಸ್ಥಳ ಎಲ್ಲಪ್ಪ ಅಂದ್ರೆ ಗುಜರಾತ, ಮಧ್ಯಪ್ರದೇಶ, ರಾಜಸ್ಥಾನ ಮೂಲಕ ಹರಿಯುವಂಥ ನರ್ಮದಾ ನದಿ. ಭಾರತ ದೇಶವನ್ನು ಇಬ್ಬಾಗ ಮಾಡುವ ನದಿ ಅಂತ ಕರಿತೀವಿ ನರ್ಮದಾ ನದಿಯನ್ನು. ಜೊತೆಗೆ ಪಶ್ಚಿಮಾಭಿಮುಖವಾಗಿ ಹರಿಯುವಂಥ ನದಿ ಇದು ಯಾವುದಪ್ಪ ಅಂದ್ರೆ ನರ್ಮದಾ ನದಿ. ಇದರ ನಾಯಕತ್ವವನ್ನು ವಹಿಸಿಕೊಂಡವರು ಮೇಧಾ ಪಾಟ್ಕರ್. ಇದನ್ನು ಎಕ್ಸಾಮ್ನಲ್ಲಿ ಕ್ವೆಶನ್ಸ್ನ ಕೇಳ್ತಾರೆ. ಜೊತೆಗೆ ಬಾಬಾ ಆಮ್ಟೆ ನರ್ಮದಾ ಬಚಾವೋ ಆಂದೋಲನಕ್ಕೆ ಪ್ರಮುಖ ಕಾರಣ ಆದಂಥ ನಾಯಕರು. ಇನ್ನು ನರ್ಮದಾ ನದಿಗೆ ಒಂದು ಏನು ಮಾಡ್ತಾರಪ್ಪ ಅಂದ್ರೆ ಅಡ್ಡಲಾಗಿ ಅಣೆಕಟ್ಟು ಸ್ಥಾಪನೆಯ ವಿರೋಧತೆಗೆ ಇದರ ಸಲುವಾಗಿ ನಡೆದಂಥ ಒಂದು ಚಳವಳಿ ಇದು. ಇನ್ನು ಇದನ್ನು ಬಿಟ್ರೆ ಪಶ್ಚಿಮ ಘಟ್ಟ ಉಳಿಸಿ ಚಳುವಳಿ ಅಂತೇಳಿ ನಡೀತದೆ. ಸೇವ್ ವೆಸ್ಟರ್ನ್ ಘಾಟ್ಸ್ ಅಂತ ಕರಿತೀವಿ. ಕರ್ನಾಟಕದಲ್ಲಿ ಕೂಡ ಈ ವೆಸ್ಟರ್ನ್ ಘಾಟ್ಸ್ಗಳು ಹರಿದು ಹೋಗಿದ್ದಾವೆ. 1988ರಲ್ಲಿ ಈ ಚಳುವಳಿ ನಡೀತದೆ. ಸ್ಥಳ ಏನಪ್ಪಾ ಅಂದ್ರೆ ತಾಪಿ ನದಿಯಿಂದ ಕನ್ಯಾಕುಮಾರಿವರೆಗೆ ವಿಸ್ತರಿಸಿರುವಂಥ ಪಶ್ಚಿಮ ಘಟ್ಟ. ಹಾಗಾದರೆ ಇದರ ನಾಯಕತ್ವವನ್ನು ವಹಿಸಿಕೊಂಡವರು ಪಶ್ಚಿಮ ಘಟ್ಟ ಉಳಿಸಿ ಚಳವಳಿ ಒಳಗಡೆ ಕೈಲಾಸ್ ಮೆಹ್ಲೋತ್ರ ಅವರು ಇದರ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ತೆಹರಿ ಅಣೆಕಟ್ಟು ವಿವಾದ ಅಂತೇಳಿ ಬರ್ತದೆ. ಇಲ್ಲಿ ಭಾರತ ದೇಶದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟ ಅಂತೇಳಿ ಕೇಳಿರ್ತಿರ್ತಾರೆ ನೀವು, ತೆಹರಿ ಅಣೆಕಟ್ಟ ಅಂತೇಳಿ. ಹಾಗಾದ್ರೆ ಇದು ನಡೆದಿದ್ದು ಎಷ್ಟರಲ್ಲಪ್ಪ ಅಂದ್ರೆ 1990ರಲ್ಲಿ ಉತ್ತರಾಖಂಡದ ಭಾಗೀರಥಿ ನದಿಯ ಮೇಲೆ ತೆಹರಿ ನದಿ ಅಣೆಕಟ್ಟನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ತೆಹರಿ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದಾರಪ್ಪ ಅಂದ್ರೆ ಭಾಗೀರಥಿ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ. ಇದರ ನಾಯಕತ್ವ ವಹಿಸಿದವರು ಕೂಡ ಸುಂದರ್ಲಾಲ್ ಬಹುಗುಣವರೇ. ಚಿಪ್ಕೋ ಚಳುವಳಿ ನಾಯಕನು ಕೂಡ ಇವರೇ ಭಾಗವಹಿಸ್ತಾರೆ. ತೆಹರಿ ಅಣೆಕಟ್ಟು ವಿವಾದ ಕೂಡ ಸುಂದರ್ಲಾಲ್ ಬಹುಗುಣವರೇ ನಮ್ಗೆ ಇದರ ನಾಯಕತ್ವವನ್ನು ವಹಿಸ್ಕೊಳ್ತಾರೆ. ಉದ್ದೇಶ ಏನಪ್ಪಾ ಅಂದ್ರೆ ಅಣೆಕಟ್ಟು ನಿರ್ಮಾಣದಿಂದ ನಿರಾಶ್ರಿತಗೊಳ್ಳುವಂಥ ನಗರವಾಸಿಗಳ ಸ್ಥಳಾಂತರ ಪ್ರಕ್ರಿಯೆಯನ್ನು ವಿರೋಧಿಸುವುದು, ಸುತ್ತಲಿನ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನು ಸಂರಕ್ಷಿಸುವುದು ಇದರ ಪ್ರಮುಖ ಉದ್ದೇಶ ಆಗಿತ್ತು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. 1984 ಡಿಸೆಂಬರ್ 2ರಂದು ಒಂದು ದುರಂತ ನಡೀತದೆ. ಅದನ್ನೇ ಭೋಪಾಲ್ ದುರಂತ ಅಂತ ಕರಿತೀವಿ. ಮಧ್ಯಪ್ರದೇಶದ ರಾಜಧಾನಿ ಭೋಪಾಲ್. ಭೋಪಾಲ್ ಅನಿಲ ದುರಂತದಲ್ಲಿ ಸಾವನ್ನಪ್ಪಿದ್ದವರನ್ನ ಸ್ಮರಿಸುವ ಸಲುವಾಗಿ ಹಾಗೂ ಮಾಲಿನ್ಯದಿಂದ ಮಾನವರ ಆರೋಗ್ಯ ಮತ್ತು ಪರಿಸರದ ಮೇಲಾಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಈ ದಿನದಂದು ಭಾರತದಲ್ಲಿ ರಾಷ್ಟ್ರೀಯ ಮಾಲಿನ್ಯ ನಿಯಂತ್ರಣ ದಿನವನ್ನಾಗಿ ಆಚರಿಸಲಾಗ್ತದೆ ಡಿಸೆಂಬರ್ 2ರಂದು. ಹಾಗಾದರೆ ನಿಮ್ಗೆ ಇನ್ನೊಂದು ಕ್ವಶನ್ಸ್ನ ಕೇಳ್ತೀನಿ. ಇದನ್ನು ಸಾಧ್ಯ ಆದಷ್ಟು ಎಷ್ಟು ಜನರಿಗೆ ಗೊತ್ತಿದೆ, ನಾನು ಆಲ್ರೆಡಿ ರೀಲ್ಸ್ ಅದನ್ನೆಲ್ಲ ಮಾಡಿ ಹಾಕಿದ್ದೀನಿ. ಈ ಭೋಪಾಲ್ ಅನಿಲ ದುರಂತ ನಡೀತದಲ್ಲ, ಆ ಅನಿಲ ದುರಂತದಲ್ಲಿ ಬಿಡುಗಡೆ ಆದಂಥ ಅನಿಲ ಯಾವುದು ಅಂತೇಳಿ ನೀವು ಸಾಧ್ಯ ಆದಷ್ಟು ಏನು ಮಾಡ್ರಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಜನ ಅದು ಗೊತ್ತಿದೆ ಅಂತೇಳಿ. ಅದರಲ್ಲಿಂದ ಸಾಕಷ್ಟು ಸಾವು ನೋವುಗಳು ಅಲ್ಲಿ ಆದವು. ಈ ಥರ ಪರಿಸರಕ್ಕೆ ಸಂಬಂಧಿಸಿದಂಥ ಪ್ರಮುಖ ಪ್ರಶ್ನೆಗಳು ನಿಮಗೆ ಬರ್ತಿರ್ತಿರ್ತಾವೆ. ಈ ಚಳುವಳಿಗಳ ಹೇಳಿದ್ನಲ್ಲ, ಬೇಕಾದ್ರೆ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಎಷ್ಟೋ ಬಾರಿ ಚಳುವಳಿಗಳು ಈ ಕ್ವಶನ್ಸ್ಗಳಾಗಿದ್ದಾವೆ.
ಹಾಗಾದರೆ ಹೊಸದಾಗಿ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಪ್ರಶ್ನೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಳ್ರಿ. ಎಲ್ಲ ಕಡೆ Simple Tricks Sk ಅಂತೇಳಿ ಸೋಷಿಯಲ್ ಮೀಡಿಯಾ ಇದಾವೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ಕ್ಲಾಸಸ್ಗಳು ಸಿಗ್ತಿರ್ತವೆ. ಎಲ್ಲವೂ ಕೂಡ ಫಾಲೋ ಮಾಡ್ಕೊಳ್ರಿ. ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲ ಕಡೆ Simple Tricks Sk ಅಂತಲೇ. ಧನ್ಯವಾದಗಳು.